Hi, hello, ನಮಸ್ಕಾರ ಎಲ್ರಿಗೂ. Welcome back to my channel Amaraa Talkies. ನಾನು ನಿಮ್ಮ ಶ್ರುತಿ. ಇವತ್ತು ಒಂದು ಅವರೇ ಬೇಳೆ ಮಿಕ್ಸ್ಚರ್ ಮಾಡೋದು ಹೇಗೆ ಅಂತ ನೋಡೋಣ, ಮಾಡೋಣ. ಇಲ್ಲಿ ನಾನು 1 kg ಅವರೆಕಾಳನ್ನು ತೆಗೆದುಕೊಂಡಿದ್ದೇನೆ. ಅವರೆ ಬೇಳೆ, ಇದಕ್ಕಿದ ಅವರೆ ಬೇಳೆ ಇದಕ್ಕಿಟ್ಟಿಕೊಂಡು ರೆಡಿಯಾಗಿದೆ. ಇಲ್ಲಿ ಕರಿಬೇವು, ಅವಲಕ್ಕಿ, ಕಡಲೆಬೀಜ, ಕಡಲೆಪಪ್ಪು ಮತ್ತು chilli powder, Kashmiri red chilli powder ಮನೆಯಲ್ಲಿ ಮಾಡಿರೋದು. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಉಪ್ಪು. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ಮತ್ತು ಕರೀಲಿಕ್ಕೆ ಎಣ್ಣೆ. ಇಲ್ಲಿ ನಾನು ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಆಲ್ರೆಡಿ ಮೀಡಿಯಮ್ ಫ್ಲೇಮಲ್ಲಿ ಕಾಯ್ತಾ ಇದೆ. ಈಗ ಅವರೆಕಾಳನ್ನು ಹಾಕಿಕೊಳ್ಳೋಣ. ನಾನು ತುಂಬ ಓವರ್ ಆ್ಯಕ್ಟಿಂಗ್ ಮಾಡಿಕೊಂಡು ಡೈರೆಕ್ಟ್ ಅವರೆಕಾಳು ಹಾಕ್ಬಿಟ್ಟು ಜಂಪ್ ಮಾಡಿಬಿಟ್ಟೆ. ನೀವು ಆ ಥರ ಮಾಡಬೇಡಿ. ಆ ಜಾಲರ ಏನಿದೆ ಅದರಲ್ಲಿ ಅವರೆಕಾಳನ್ನ ಇಟ್ಕೊಂಡು ನಿಧಾನಕ್ಕೆ ಬಿಡಿ. ನೆಕ್ಸ್ಟ್ ಟೈಮ್ ಮಾಡ್ತೀನಿ ನೋಡಿ. ಫಸ್ಟ್ ಟೈಮು ಸ್ವಲ್ಪ ಡಿಸಾಸ್ಟರ್ ಆಗೋಯ್ತು. I am extremely sorry. But ಕಾಳೆಲ್ಲ ಏನೂ ಆಗಿಲ್ಲ. ಫುಲ್ಲು ಆಯಿಲೆಲ್ಲ ಫುಲ್ಲು ಜಿಗಿ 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 ಅಂತ ಡ್ಯಾನ್ಸ್ ಮಾಡಿಬಿಡ್ತು. ಅದೇನಕ್ಕೆ ಆ ಥರ ಆಗುತ್ತೆ ಅಂದರೆ, ಅವರೆಕಾಳಲ್ಲಿ ನೀರಿರುತ್ತೆ ಅಲ್ವಾ, ಇದ್ಕಕ್ಕಂತ ನೀರಲ್ಲಿ ನೆನೆಸಿರ್ತೀವಲ್ವ, ಆ ನೀರು ಕಂಟೆಂಟಿಂದ ಆ ಥರ ಆಗುತ್ತೆ. ಬೆಂದ ಮೇಲೆ ಅವರೆಕಾಳು ತಂತಾನೇ ಮೇಲೆ ಬರುತ್ತೆ ತೇಲಿ. ಆವಾಗ ನಾವು ಅವರೆಕಾಳನ್ನ ತೆಗಿಬೇಕು. ಅದಕ್ಕೂ ಮುಂಚೆನೇ ತೆಗಿಬಾರ್ದು. ಅವರೆಕಾಳು ಚೆನ್ನಾಗಿ ಬೆಂದ್ರೇ ಈ ಮಿಕ್ಸ್ಚರ್ ಚೆನ್ನಾಗಾಗೋದು. ಮತ್ತು ಅವರೆಕಾಳು ಬೇಗ ಬೇಯಲ್ಲ, ಇದಕ್ಕೆ ಟೈಮ್ ಬೇಕು. ಹೈ ಫ್ಲೇಮಲ್ಲೇ ಬೇಯಿಸಿ. ನೀವು ಲೋ ಫ್ಲೇಮ್, ಮೀಡಿಯಮ್ ಫ್ಲೇಮಲ್ಲಿ ಅವರೆಕಾಳನ್ನ ಬೇಯಿಸಿದ್ರೆ ಅದು ಎಣ್ಣೆಯನ್ನು ಹೀರಿಕೊಳ್ಳುವುದು, ತುಂಬ ಎಣ್ಣೆ ಎಣ್ಣೆ ಆಗುವುದು. ಸೊ ಮೀಡಿಯಮ್, ಮೀನ್ ಜೋರು ಹುರಿಯಲ್ಲೇ ಬೇಯಿಸಿ, ಹೈ ಫ್ಲೇಮಲ್ಲಿ. ನೆಕ್ಸ್ಟ್ ಟೈಮ್ ಇವಾಗ ಹಾಕ್ತೀನಲ್ಲ ಅವರೆಕಾಳು, ಈಗ ತುಂಬ ಸ್ವಲ್ಪ ಬ್ರೈನ್ಸ್ ಎಲ್ಲ ಯೂಸ್ ಮಾಡಿ ಕರೆಕ್ಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿದೆ. ಸೊ ಸರಿ ಹೋಯಿತು. ಫಸ್ಟು ಟೈಮ್ ಸ್ವಲ್ಪ ಸರಿಯಾಗಿ ಆಗಿಲ್ಲ. ಸೊ ಫಸ್ಟ್ ಟೈಮೇ ನೀವು ಈ ಥರ ಮಾಡ್ಕೊಳ್ಳಿ, ಸ್ಲೋವಾಗಿ ಬಿಡಿ. ಅದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಆ ವಾಟರ್ನ ಇದು ಮಾಡಿಕೊಂಡು ಸರಿ ಹೋಗುತ್ತೆ. ನೋಡಿ, ಈಗ ಸರಿ ಹೋಯಿತು. ಹಾಕಿದ ತಕ್ಷಣ ಒಳಗಡೆ ಹೋಗ್ಬಿಡುತ್ತೆ ಅವರೆಕಾಳು. ಅದು ಬೆಂದ ನಂತರ ನೋಡಿ ಈ ಥರ ಮೇಲೆ ಬರುತ್ತೆ. ಅವಾಗ ಅಂಡರ್ಸ್ಟುಡ್ ಆಗಿದೆ ಅಂತ. ಈ ಥರ ಕೈ ಬಿಡ್ದಂಗೆ ಸ್ವಲ್ಪ ಈ ಥರ ತಿರುಗ್ತಾ ಇರಬೇಕು ಒಂದು ಸ್ಪೂನಲ್ಲಿ. ಆಮೇಲೆ ನೀವು ಅದಾಗುತ್ತೆ, ಕೆಳಗಡೆ ಇರೋದು ಮೇಲೆ ಬರುತ್ತೆ ಅಂತ ಹಂಗೆ ಇದ್ದರೆ ಸೀದೋಗ್ಬಿಡುತ್ತೆ. ಆ ಥರ ಆಗಬಾರ್ದು. ಆಮೇಲೆ ಅವರೆಕಾಳು ನೀರಲ್ಲಿ ಇತ್ತಲ್ಲ ಅಂತ ನೀವು ಬಟ್ಟೆ ಮೇಲೆಲ್ಲ ಒಣಗಿಸಿ ಹಾಕಬೇಡಿ, ಗಟ್ಟಿಯಾಗುತ್ತೆ. ಅದು ಹಂಗೆ ಇರಲಿ, ಪರವಾಗಿಲ್ಲ. ಹಂಗಂತ ತೀರಾ ನೀರು ಇರಬಾರ್ದು. ಇಲ್ಲಿ ನಾನು ಅವರೆಕಾಳನ್ನ ಸ್ವಲ್ಪ ಟಿಶ್ಯೂ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನನಗೆ ತುಂಬ ಆಯಿಲ್ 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 ಅಂತ ಫೀಲ್ ಆಗ್ತಾಯಿತ್ತು. ಅದಕ್ಕೆ ಒಂದು ಟಿಶ್ಯೂ ಮೇಲೆ ಹಾಕ್ಕೊಂಡು ಮತ್ತೊಂದು ಟಿಶ್ಯೂಯಿಂದ ಈ ಥರ ಸುಮ್ಮನೆ ಡ್ಯಾಂಪ್ ಮಾಡಿಕೊಂಡೆ, ಅಂದರೆ ಹಿಂಗೆ ಒತ್ಕೊಂಡೆ. ಟಿಶ್ಯೂ ಬೇಡ, ಟಿಶ್ಯೂ ಯೂಸ್ ಮಾಡಬಾರ್ದು ಅನ್ನೋರು ಒಂದು ಬಟ್ಟೆ, ಪಂಚೆ ಬಟ್ಟೆ ಕೂಡ ಈ ಥರ ಯೂಸ್ ಮಾಡ್ಬೋದು. ತುಂಬ ಆಯಿಲ್ ಆಯಿಲ್ ಅನ್ನಿಸ್ತಾ ಇತ್ತು ಅದಕ್ಕೆ. ಇಲ್ಲಿ ಅವರೆಕಾಳೆಲ್ಲ ರೆಡಿಯಾಗಿದೆ. ನಾನು ಬ್ಯಾಚ್ ಬೈ ಬ್ಯಾಚ್ ಅವರೆಕಾಳನ್ನ ಹುರಿದಿದ್ದೀನಿ. ಒಂದೇ ಸತಿ ಅಷ್ಟು ಅವರೆಕಾಳು ಹಾಕ್ಕೊಂಡು please don't do yeah, take batch by batch, ಸ್ವಲ್ಪ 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 ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಳ್ಳೋಣ. ನಾವು it is the ಅವಲಕ್ಕಿ. ಅವಲಕ್ಕಿ ಫುಲ್ಲು ಸಿಮ್ಮು, ಸಿಮ್ಮಲ್ಲಿ ಇಟ್ಬಿಟ್ಟು ಗ್ಯಾಸ್ನ ಅವಲಕ್ಕಿ ಹಾಕಬೇಕು. ಇಲ್ಲಾಂದರೆ ಅವಲಕ್ಕಿ ಏನಾಗುತ್ತೆ ಅಂದರೆ ಬ್ಲ್ಯಾಕ್ ಕಲರ್ ಅವಲಕ್ಕಿ ಆಗಿಬಿಡುತ್ತೆ. ಇದಾಗೋಕ್ಕೆ ಜಸ್ಟ್ 2 ಮಿನಿಟ್ಸ್ ಸಾಕು. 2 ಮಿನಿಟ್ಸು ಅಲ್ಲ, ಒಂದು 10 ಸೆಕೆಂಡ್ಸ್ಗೆ ಹಿಂಗೆ ಇಟ್ಟಿದ ತಕ್ಷಣ ಫುಲ್ಲು ಕಡಲೆಪುರಿ ಥರ ಆಗಿಬಿಡುತ್ತೆ ಅವಲಕ್ಕಿ. ಸಾಕು, ತೀರಾ ಎಲ್ಲ ಫ್ರೈ ಆಗಬಾರ್ದು. ನಾನಿಲ್ಲಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. You also take ಗಟ್ಟಿ ಅವಲಕ್ಕಿ. ನಾವು ಅವಲಕ್ಕಿ is ready. ಈ ಅವಲಕ್ಕಿ ಏನು ಗೊತ್ತಾ, ಅದು ಫುಲ್ಲು ತಗೊಳ್ಳಿ. ನೀವೇನಾದರೂ ಒಂದೊಂದು ಹಂಗೆ ಬಿಟ್ಬಿಟ್ರೆ ನೆಕ್ಸ್ಟ್ ನೆಕ್ಸ್ಟ್ ತಗೊಳ್ಳೋಣ ಅಂತ ಅದೆಲ್ಲ ಸೀದೋಗ್ಬಿಡುತ್ತೆ. ಆಮೇಲೆ ಇನ್ the mixture ಸೀದೋಗಿರೋ ಅವಲಕ್ಕಿ we will get. So don't do that mistake. ಎಲ್ಲವನ್ನು ಸಿಮ್ಮಲ್ಲಿಟ್ಕೊಂಡು ಹುಷಾರಾಗಿ ಎಲ್ಲ ಅವಲಕ್ಕಿಯನ್ನು ಹೊರಗೆ ತೆಗೆದುಕೊಳ್ಳಿ. ಅದನ್ನು ಒಂದು ಜಾಲರಲ್ಲಿ ಹಾಕಿ. ನೆಕ್ಸ್ಟ್ ಐಟಮ್ is ಕಡಲೆ ಬೀಜ. ಕಡಲೆ ಬೀಜ ಒಂಥರ ಪಿಂಕ್ ಕಲರ್ ಬರಬೇಕು, ತುಂಬ ಬ್ರೌನ್ ಬ್ಲ್ಯಾಕ್ ಎಲ್ಲ ಮಾಡಬಾರ್ದು, ಪಿಂಕ್ ಕಲರ್ ಬರಲಿ. ನೋಡಿ, ಈ ಥರ ಇಟ್ಕೊಂಡು ಆ ಜಾಲರಲ್ಲೇ ಈ ಥರ ಮಾಡಿ ಒಂದು ಸ್ಪೂನಲ್ಲಿ ಈ ಥರ ಫ್ರೈ ಮಾಡಿಕೊಂಡ್ರೆ ಕಡಲೆ ಬೀಜ will be ready. ಕಡಲೆ ಬೀಜ ಒಂದು 5 ಮಿನಿಟ್ಸ್ ಆಗುತ್ತೆ. ಅವರೆಕಾಳೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ, ಬೇರೆ ಎಲ್ಲ ಐಟಮ್ಸ್ ಬೇಗ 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 ಆಗುತ್ತೆ. ನೀವು ಇದಕ್ಕಿನ್ನೂ ಆ್ಯಡ್ ಮಾಡ್ಕೊಬೋದು, ಗೋಡಂಬಿ ಹಾಕ್ಕೊಳ್ಬೋದು, ಬಾದಾಮಿ ಹಾಕ್ಕೊಳ್ಬೋದು, ಮತ್ತು ಕಾಬೂಲ್ ಚೆನ್ನ ಬರುತ್ತಲ್ಲ ಅದನ್ನು ಕೂಡ ಈ ಥರ ಫ್ರೈ ಮಾಡಿಬಿಟ್ಟು ಹಾಕ್ಕೊಳ್ಬೋದು. ಇನ್ನೂ ಮಿಕ್ಸ್ಚರ್ ಚೆನ್ನಾಗಿರುತ್ತೆ. ಅವಲಕ್ಕಿನ ಕೂಡ ಇಲ್ಲಿ ಟಿಶ್ಯೂ ಮೇಲೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಐಟಮ್ is the ಕಡಲೆಪಪ್ಪು. ಕಡಲೆಪಪ್ಪು ಅಷ್ಟೇ ಬೇಗ ಆಗಿಬಿಡುತ್ತೆ, ಕಡಲೆ ಬೀಜ ಥರ ಅಲ್ಲ ಇದು. ಇದು ಒಂದು 30 ಸೆಕೆಂಡ್ಸ್ ಇಲ್ಲ ಮ್ಯಾಕ್ಸಿಮಮ್ 1 ಮಿನಿಟ್ ಈ ಥರ ಮಾಡಿಬಿಟ್ಟು ತೆಗೆದ್ರೆ ಸಾಕು. 1 ಮಿನಿಟ್ ಸಾಕು ಕಡಲೆಪಪ್ಪಿಗೆ. ಕಡಲೆಪಪ್ಪು will be ready. ಎಲ್ಲವನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಬೇಕು, ಕಡಲೆಪಪ್ಪು ಕಡಲೆ ಬೀಜ ಎಲ್ಲನೂ. ಮತ್ತು ಇಲ್ಲಿ ನಾನು ಇವಾಗ ಕರಿಬೇವನ್ನ ಮಾಡ್ಕೊಳ್ತೀನಿ. ಕರಿಬೇವು ನಿಮ್ಗೆ ಎಷ್ಟು ಬೇಕಷ್ಟು ಹೆಚ್ಚಾಗಿ ಬೇಕು ಅಂದರೆ ಹೆಚ್ಚಾಗಿ ಕೂಡ ಹಾಕ್ಕೊಳ್ಬೋದು. ನಾನೊಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡೆ. ನೀವು ಬಾದಾಮಿ, ಗೋಡಂಬಿ, ಕಾಬೂಲ್ ಚೆನ್ನ, ನಿಮ್ಗಿನ್ನ ಏನೇನು ಸಹ ಲೋಟ್ ಅದೇನೋ ಮಖಾನ ಅಂತ ಬಂದಿದೆಯಲ್ಲ ಇವಾಗ, ಅದನ್ನು ಹಾಕ್ಕೊಂಡು ಟ್ರೈ ಮಾಡಿ ನೋಡಿ ಒಂದು ಸಲ ಹೆಂಗಿರುತ್ತೆ ಅಂತ. ಆಮೇಲೆ ಈ ಅವಲಕ್ಕಿನ ಮತ್ತೆ ನನಗೆ ಅವಲಕ್ಕಿನೂ ಆಯಿಲ್ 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 ಫೀಲಿಂಗ್ ಆಗ್ತಾಯಿತ್ತು. ಸೊ ಸ್ವಲ್ಪ ಈ ಥರ ಡ್ಯಾಂಪ್ ಮಾಡಿಕೊಂಡೆ ಮತ್ತೆ ಕ್ಲಾತಲ್ಲಿ. ಇವಾಗೆಲ್ಲ ರೆಡಿಯಾಗಿದೆ. ಒಂದು ಬೌಲ್ ಇಲ್ಲ ಒಂದು ಪಾತ್ರೆ ಇಲ್ಲ ಒಂದು ಬಾಣಲಿ ತೊಗೊಂಡಿದ್ದೀನಿ. ಎಲ್ಲವನ್ನು ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು, ಜಿಗಿ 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 ಅಂತ. ಎಲ್ಲ ಕರೆಕ್ಟಾಗಿ ಹದವಾಗಿ ಮಿಕ್ಸ್ ಆಗಬೇಕು. ಕಡಲೆ ಬೀಜ ಆ್ಯಂಡ್ ಕಡಲೆಪಪ್ಪು also same process of removing oil. ಎಣ್ಣೆಯನ್ನು ತೆಗೆಯುವ ಒಂದು ಕಲೆ ಟಿಶ್ಯೂ ಪೇಪರಿಂದ, ಬಟ್ಟೆಯಲ್ಲಿ ಕೂಡ ಮಾಡ್ಬೋದು ಈ ಪ್ರೊಸೀಜರ್ನ. ಇದನ್ನು ಮಾಡಿ ಇವಾಗ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸಾಲ್ಟ್ ಹಾಗೂ ಚಿಲ್ಲಿ ಪೌಡರನ್ನು ಹಾಕಿ ಬೆರೆಸ್ಕೊಳ್ಬೇಕು. ಏನು ತಲೆ ಕೆಡಿಸ್ಕೊಂಬೇಡಿ, ಒಂದೊಂದು ಟೇಬಲ್ ಸ್ಪೂನ್ ಹಾಕಿ ತಿಂದು ನೋಡಿ. ನಿಮ್ಗೆ ಕಡಿಮೆ ಅನಿಸಿದ್ರೆ ಉಪ್ಪು ಹಾಕ್ಕೊಳ್ಬೋದು, ಖಾರನೂ ಹಾಕ್ಕೊಬೋದು. So no BP, be happy. ಆರಾಮಾಗಿ ಕಳಿಸ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ಬಾಯಿಗೆಸ್ಕೊಂಡು. ಘಮ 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 ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಅವರೆಕಾಳ್ದು ಅಂತೂ ಫುಲ್ಲು ಮನೆಯೆಲ್ಲ ಅವರೆಕಾಳ್ದೇ ಸ್ಮೆಲ್ ಆಗಿಬಿಟ್ಟಿರುತ್ತೆ. ಈ ಥರ ಎಲ್ಲ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಈ ಥರ ಎಲ್ಲ ಸ್ವಲ್ಪ ಸ್ಟಂಟ್ಸ್ ಮಾಡಿ ಮಿಕ್ಸ್ ಮಾಡಿ ಎಲ್ಲನೂ ಎಲ್ಲ ರೆಡಿ ಆಗುತ್ತೆ ಅವಾಗ. ಸೊ ಇವಾಗ ಅವರೆಕಾಳು ಮಿಕ್ಸ್ಚರ್ ರೆಡಿ ಆಯಿತು. ಒಂದು ಪ್ಲೇಟ್ ತಗೊಳ್ಳಿ, ಮಿಕ್ಸ್ಚರ್ ಹಾಕ್ಕೊಳ್ಳಿ, coffee ಇಲ್ಲ ಅಂದರೆ ಟೀ ಮಾಡ್ಕೊಳ್ಳಿ. ಒಂದು ಕಡೆ ಕುತ್ಕೊಂಡು ಸೂಪರಾಗಿ ಎಂಜಾಯ್ ಮಾಡಿಕೊಂಡು ತಿನ್ಕೊಂಡು coffee ಕುಡ್ಕೊಂಡು ಮಜಾ ಮಾಡಿ. ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Thanks for watching.